ನಮಸ್ಕಾರ ರೀ ಎಲ್ಲರಿಗೂ, Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ಇವತ್ತು ರೀ ನಾನು ಪಾಕ ಇಲ್ಲದ ಸರಿಯಾದ ಅಳತಿ ಒಳಗೆ ಸರಿಯಾದ ವಿಧಾನದಾಗ ಸ್ವಲ್ಪ ವಿಭಿನ್ನ ರೀತಿ ಒಳಗೆ ಕೊಬ್ಬರಿ ಹೋಳ್ಗೆ ಹೆಂಗೆ ಮಾಡೋದು ಅಂತ ಶೇರ್ ಮಾಡಕತ್ತೀನಿ ನೋಡ್ರಿ. ಈಗ ಮೊದಲು ನಾವು ಹಿಟ್ಟು ಕಲಿಸ್ಕೋಬೇಕು. ಹಿಟ್ಟು ಕಲ್ಸ್ಕೋಕೆ ನಾನಿಲ್ಲಿ 1 ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಒಂದು 2ರಿಂದ 3 ನಿಮಿಷ ಸಾಫ್ಟಾಗಿ ಕಲಿಸ್ಕೋಬೇಕು. ನಾವು ಬೇಳೆ ಹೋಳ್ಗೆ ಮಾಡೋಕ್ಕೆ ಹೆಂಗೆ ಕಲಿಸ್ತೀವಿ ನೋಡ್ರಿ, ಅದೇ ಥರ ನಾವು ಇದನ್ನು ಸಾಫ್ಟಾಗಿ ಕಲಸಿ ಈಗ ಮ್ಯಾಗ ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಚಿ ಮತ್ತೊಂದು ಸಲ ಇದನ್ನು ನಾದಿ ಒಂದು ಪ್ಲೇಟ್ ಮುಚ್ಚಿ ಒಂದು 15 ನಿಮಿಷ ಇದನ್ನು ನೆನೆಯಾಕೆ ಎತ್ತಿಟ್ಬಿಡ್ರಿ. ಈಗ ಒಂದು ಮಿಕ್ಸಿ ಜಾರ್ ತೊಗೋರಿ. ಅದಕ್ಕೆ ನಾವು ಈ ಥರ ತೆರೆದಿರೋ ಅಥವಾ ತುರಿದಿರುವಂಥ ಕೊಬ್ಬರಿನ 2 ಕಪ್ಪಷ್ಟು ನಾನಿಲ್ಲಿ ಸರಿಯಾಗಿ ಅಳತೆ ಮಾಡಿ ಹಾಕೋತೇನೆ ನೋಡ್ರಿ. ನೀವು ಇದೇ ಥರ ಕರೆಕ್ಟ್ ಅಳತೆ ಒಳಗೆ ಮಾಡಿಕೊಂಡ್ರೆ ಹೋಳ್ಗೆ ಫೇಲಾಗೋ ಚಾನ್ಸೇ ಇಲ್ಲ. ಈಗ ಈ ಥರ ನಮ್ಗೆ ಇದು ಗ್ರೈಂಡ್ ಆಗಿರಬೇಕು. ಈಗ ಅದನ್ನು ತೆಗೆದಿಟ್ಬಿಟ್ಟು ಅದೇ ಮಿಕ್ಸಿ ಒಳಗೆ ಈ ಥರ ಒಂದು ಸಣ್ಣ ಕಪ್ ಒಳಗೆ ನಾನು 1 ಕಪ್ಪಷ್ಟು ಹುರಿಗಡಲೆ ಅಥವಾ ಪುಟಾಣಿನ ಹಾಕ್ಕೊಂಡೀನಿ. ಒಂದು ಅರ್ಧ ಕಪ್ಪಷ್ಟು ಹುರಿದಿರುವಂಥ ಶೇಂಗಾ, ಒಂದು 2 ಸ್ಪೂನಷ್ಟು ಬಿಳಿ ಎಳ್ಳು ಹುರಿದು ಹಾಕ್ಕೋಬೇಕು. ಆಮ್ಯಾಗ 1 ಸ್ಪೂನಷ್ಟು ಹುರಿದಿರುವಂಥ ಕಸ್ಕಸಿ ಅಥವಾ ಗಸಗಸೆನ ಹಾಕ್ಕೊಂಡು ಇದನ್ನು ನಾವು ಸ್ವಲ್ಪ ಎಷ್ಟಾಕೈತೆ ಅಷ್ಟು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇದು ತರಿ ತರಿಯಾಗಿ ಮತ್ತು ದಪ್ಪಾಗಿ ಉಳಿಬಾರ್ದು, ಹೋಳ್ಗೆ ಹರಿಯೋ ಚಾನ್ಸ್ ಇರ್ತೈತಿ. ಈಗ ನಾವು ಪಾಕ ಮಾಡ್ಕೋಬೇಕು. ಅದಕ್ಕೆ ನಾನಿಲ್ಲಿ ಪಾಕ ಮಾಡ್ಕೋಕೆ 1 ಕಪ್ಪಷ್ಟು ಬೆಲ್ಲ ಹಾಕೋತೀನಿ ನೋಡಿರಿ. ಆಮ್ಯಾಗ ಇದಕ್ಕೆ ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಪಾಕ ಬರ್ಸೋದೇನು ಬೇಡ, ಜಸ್ಟ್ ಒಂದು ಸ್ವಲ್ಪ ಇದು ಕರಗಿ ಒಂದು ಕುದಿ ಬರಬೇಕು. ಅಲ್ಲಿ ತನಕ ನಾವು ಇದನ್ನು ಈ ಥರ ಕರಗಿಸ್ಕೊಂಡ್ರೆ ಸಾಕು. ಇವಾಗ ಅದಕ್ಕೆ ನಾವು ಮೊದಲ ಗ್ರೈಂಡ್ ಮಾಡ್ಕೊಂಡಿರುವಂಥ ಕೊಬ್ಬರಿ ಮತ್ತು ಪುಟಾಣಿ ಪುಡಿನ ಹಾಕಿ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಇದು ಗಟ್ಟಿ ಆಗ್ತೈತೆ ನೋಡ್ರಿ, ಅಲ್ಲಿ ತನಕ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಹೊತ್ತು ಗಟ್ಟಿ ಮಾಡ್ಕೋಬಾರ್ದು, ಆಮ್ಯಾಗ ತಣ್ಣಗಾದ್ಮ್ಯಾಗ ಭಾಳ ಗಟ್ಟಿಯಾಗಿಬಿಟ್ರೆ ಹೋಳ್ಗೆ ಸರಿಯಾಗಿ ಬರೋದಿಲ್ಲ. ಈಗ ಸ್ವಲ್ಪ ಇದನ್ನು ತಣ್ಣಗಾಗಕ್ಕೆ ತೆಳಗಿಟ್ಬಿಡ್ರಿ. ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೆ ಇದಕ್ಕೆ 1 ಸ್ಪೂನಷ್ಟು ತುಪ್ಪ ಹಾಕ್ರಿ, ಟೇಸ್ಟ್ ಚಲೋ ಇರ್ತೈತಿ. ಈಗ ಇದಕ್ಕೆ ನಾವು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಈ ಥರ ಮಿಕ್ಸ್ ಮಾಡಿಕೊಂಡು ಈಗ ನೋಡ್ರಿ ಪೂರ್ತಿಯಾಗಿ ತಣ್ಣಗಾಗೈತಿದು. ಈಗ ನಾವು ಸಣ್ಣ ಸಣ್ಣದ ಉಂಡೆಯಾಗಿ ಮಾಡಿಟ್ಕೋಬೇಕು. ಇದೇ ಥರ ಮೊದಲು ಉಂಡೆ ಮಾಡಿಟ್ಕೊಂಡ್ಬಿಟ್ರೆ ನಮ್ಗೆ ಹೋಳ್ಗೆ ಮಾಡಬೇಕಾದ್ರೆ ತುಂಬ್ಕೊಳ್ಳೋಕೆ ಈಸಿ ಆಗ್ತೈತಿ. ಈಗ ನಾವು ಕಲಸಿಟ್ಕೊಂಡಿರುವಂಥ ಹಿಟ್ಟನ್ನು ನೆನೆದು ರೆಡಿ ಆಗೈತೆ ನೋಡ್ರಿ. ಈಗ ನಿಮ್ಗೆ ಯಾವ ಸೈಜಿಗೆ ಬೇಕು ನೋಡ್ರಿ, ಅದೇ ಸೈಜ್ ನೀವು ಇದ್ರೊಳಗೆ ಉಳ್ಳಿ ತೊಗೋಬೋದು. ಈಗ ನಾನಿಲ್ಲಿ ಹೋಳ್ಗೆ ಮಾಡ್ಕೊಳಕ್ಕೆ ಈ ಥರ ಒಂದು ಮನ್ಯಾಗಿರುವಂಥದ್ದು ಕವರ್ನ ತೊಗೊಂಡೇನಿ ನೋಡ್ರಿ. ಯಾವುದಾದ್ರೂ ಪ್ಲಾಸ್ಟಿಕ್ ಕವರ ಇರಲಿಲ್ಲ ಅಂದ್ರೆ ಬಟ್ರ್ ಪೇಪರ್ ಆದರೂ ನಡಿತೈತಿ. ಈಗ ಇದನ್ನು ಈ ಥರ ಎಣ್ಣೆ ಹಚ್ಕೊಂಡು ಈ ಥರ ಇಟ್ಟು ಸ್ವಲ್ಪ ಅಗಲಾಗಿ ಮಾಡ್ಕೋಬೇಕು ನೋಡ್ರಿ. ಈಗ ನಾವು ಮೊದಲು ಮಾಡಿಟ್ಕೊಂಡಿರುವಂಥ ಸ್ಟಫಿಂಗನ್ನ ಇದ್ರೊಳಗೆ ಇಟ್ಟು ಇದು ಸ್ವಲ್ಪನೂ ಓಪನ್ ಆಗಲ್ದಂಗೆ ನೀವು ಇದನ್ನು ಸ್ವಲ್ಪ ಚಲೋತ್ತಾಗೆ ಟೈಟ್ ಮಾಡ್ಕೋಬೇಕು, ಅಂದ್ರೆ ಕ್ಲೋಸ್ ಮಾಡ್ಕೋಬೇಕು.
ಇದು ನಾವು ಪ್ರೆಸ್ ಮಾಡಿದಾಗ ಮತ್ತು ಲಟ್ಸೋ ಮುಂದೆ ಇದು ಹರಿಬಾರ್ದು. ಈ ಥರ ನಾವು ಇದನ್ನು ಚಲೋ ತೆಗೆ ಮೊದಲು ಸ್ಪ್ರೆಡ್ ಮಾಡ್ಕೋಬೇಕು ಎಲ್ಲ ಕಡೆ ಹೂರ್ಣ ದಂಡಿಗೆಲ್ಲ ಹೋಗೋ ಥರ. ಈ ಥರ ಮಾಡಿಬಿಟ್ಟು ಇದನ್ನು ನಾವು ನೀವು ತಟ್ಟೆ ಆದರೂ ತೊಗೋರಿ, ಇಲ್ಲ ಅಂತಂದ್ರೆ ಲಟ್ಟಿಶಾದರೂ ತೊಗೋಬೋದು. ಸ್ವಲ್ಪ ಇದನ್ನು ಮೈದಾ ಹಿಟ್ಟಿಲೆ ಮಾಡೋದ್ರಿಂದ ಈ ಥರ ಲಟ್ಟಿಸ್ಕೊಂಡ್ರೆ ತೆಳ್ಳಗೆ ಚಲೋ ಆಗಿ ಬರ್ತಾವೆ. ಮತ್ತು ತಟ್ಟೋದ್ರಿಂದ ಸ್ವಲ್ಪ ದಪ್ಪ ಆಗ್ಬೋದು. ಹಾಗಾಗಿ ಆದಷ್ಟು ನೀವು ಲಟ್ಟಿಶ್ನ ತೊಗೋರಿ, ಭಾಳ ಈಸಿ ಐತಿ. ಯಾಕಂದ್ರೆ ತೆಳಗೆ ನಾವು ಎಣ್ಣೆ ಹಚ್ಚಿ ಒಂದು ಹಾಳಿ ಇಟ್ಕೊಂಡಿರೋದ್ರಿಂದ ಈಸಿಯಾಗಿನ ಬರ್ತೈತಿ. ಈಗ ತೆವಿನೂ ಕಾದೈತಿ ನೋಡ್ರಿ. ಈಗ ನಾವು ಇದನ್ನು ಈ ಥರ ಹೊಳಿಸಿ ಹಾಕಿಬಿಟ್ಟು ಈಗ ನಿಧಾನವಾಗಿ ನಾವು ಇದನ್ನು ಕವರ್ ತೆಗಿಬೋದು. ಎಣ್ಣೆ ಹಚ್ಚೋದ್ರಿಂದ ಅದೇನು ಪ್ರಾಬ್ಲಮ್ ಆಗೋದಿಲ್ಲ, ಜಲ್ದಿನ ಈ ಥರ ಬಿಡ್ತೈತಿ. ಈಗ ಸ್ವಲ್ಪ ಹೊತ್ತು ಇದನ್ನು ಬೇಯ್ದಾದ್ಮ್ಯಾಗ ಹೊಳಿಸಿ ಹಾಕಬೇಕು. ಇದೇ ಥರ ಒಂದು ಎರಡು ಮೂರು ಸಾರಿ ನಾವು ಇದನ್ನು ತಿರುಗಿ ಹಾಕಿ ಬೇಯಿಸ್ಕೋಬೇಕು. ಈಗ ನೋಡಿರಿ, ಇಷ್ಟು ಬೇಯ್ದ್ರೆ ಸಾಕು. ಇವಾಗ ಇದು ಕಂಪ್ಲೀಟ್ಲಿ ಬೇದೈತೆ ನೋಡ್ರಿ. ಇವಾಗ ತಕ್ಕೊಂಡ್ಬಿಟ್ರಿ. ಇದೇ ಥರ ಹೋಳ್ಗೆ ಮಾಡೋದು ನಿಮಗೂ ಇಷ್ಟ ಆಗಿತ್ತು ಅಂದ್ರೆ ಒಂದು ಸಲ ಟ್ರೈ ಮಾಡಿರಿ. ಎಲ್ಲರಿಗೂ ನಮಸ್ಕಾರ.